ಯಾವ ಕುರ್ಚಿ ಎಲ್ಲೂ ಅಲ್ಲಾಡ್ತಾ ಇಲ್ಲ. ಸಿದ್ದರಾಮಯ್ಯ ಕುರ್ಚಿ ಭದ್ರವಾಗಿದೆ. ಕಾಂಗ್ರೆಸ್ ಸರ್ಕಾರ ಐದು ವರ್ಷ ಗ್ಯಾರಂಟಿ ಇದ್ದೇ ಇರ್ತದೆ, ಅದರ ಅನುಮಾನನೇ ಇಲ್ಲ. ಬಿಜೆಪಿ ಅವರು ಬೇಕು ಅಂತಾನೆ ನಮ್ಮ ಅವ್ರು ಬೆಳೆ ಬೇಯಿಸೋಕೋಸ್ಕರ ನಮ್ಮ ತಂದಾಗ್ತಾ ಇದ್ದಾರೆ ಅಷ್ಟೇ. ಏನೂ ಇಲ್ಲ, ಯಾವ ಸ್ವಾರ್ಥನೂ ಇಲ್ಲ. ಸುಭದ್ರ ಸರ್ಕಾರ, D C M C M ಒಂದಾಗಿದ್ದಾರೆ. ಸರ್ಕಾರ ಸುಭದ್ರವಾಗಿದೆ, ಏನ್ ತೊಂದರೆ ಇಲ್ಲ. ಇವತ್ತು ನೋಡ್ರಲ್ಲ ಜನಸಾಗರ, ಇದೇ ಪ್ರತಿಪಕ್ಷಗಳಿಗೆ ಉತ್ತರ ಇದು. ಇದು ಅವ್ರಿಗೆ ಗೊತ್ತಾಗಬೇಕು ಅವ್ರಿಗೆ ಏನ್ ನಡೀತಿದೆ ಇಲ್ಲಿ ಸಮ- ಸಮಾವೇಶ ಅಂತ.
ಎಲ್ಲಿಂದ ಬಂದ್ರೆ ನೀವು?
ನಾವು ಎಚ್ ಡಿ ಕೋಟೆಯಿಂದ, ಎಚ್ ಡಿ ಕೋಟೆ ಅಲ್ಲಿ ಚಿಕ್ಕಮಗಳೂರು ಸಾಹೇಬ್ರ ಕಡೆಯಿಂದ ನಾವು ಎಚ್ ಡಿ ಕೋಟೆ ಕಾಂಗ್ರೆಸ್ ಕಾರ್ಯಕರ್ತರು.
ಓಕೆ, ನಿಮ್
ಐದು ವರ್ಷ ಇನ್ನೂ ಸುಭದ್ರವಾಗಿ ನಮ್ಮ ಸಿದ್ದರಾಮಯ್ಯ ಅವರ ಮುಖ್ಯಮಂತ್ರಿ ಆಗಿರ್ತಾರೆ. ಇನ್ನು ಡಿ ಕೆ ಶಿವಕುಮಾರ್ ಏನೋ ಊಹಾಪೋಹಗಳು, ಇನ್ನೂ ಐದು ವರ್ಷ ನಮ್ಮ ಸಿದ್ದರಾಮಯ್ಯ ಅವ್ರಿಗೆ ಬಿಡ್ತಾರೆ. ಆ ಮುಂದೆ ಅವರ ಜನಪರ ಕಾರ್ಯಕ್ರಮ ಆದ ನಂತರ ಡಿ ಕೆ ಶಿವಕುಮಾರ್ಗೆ ಅವಕಾಶ ಇದೆ. ಈಗ ನಮ್ಮ ಹಳೆ ಮೈಸೂರು ಪ್ರಾಂತ್ಯದಲ್ಲಿ ಏನಿದೆ, ಸಿದ್ದರಾಮಯ್ಯ ಅವರೇ ಮುಖ್ಯ ಲೀಡರ್ ಆಗಿರೋದು ಕರ್ನಾಟಕದಲ್ಲಿ, ರಾಷ್ಟ್ರದ ಮಟ್ಟದಲ್ಲಿ ಅವ್ರ ಹೆಸರುವಾಸಿರೋದ್ರಿಂದ ಮುಂದೆನೂ ಕೂಡ ಐದು ವರ್ಷ ಅದಕ್ಕೆ ನಮ್ಗೆ ಯಾವುದೇ ತೊಂದರೆ ಇಲ್ಲ. ಯಾವುದೇ ಕುರ್ಚಿ ಕೂಡ ಅಲ್ಲಾಡ್ತಾ ಇಲ್ಲ. ಸುಮ್ ಬಿ ಜೆ ಪಿಯವರು ಅಲ್ಲಾಡ್ತಾರೆ ಅಂತ ಅವ್ರು ಅಲ್ಲಾಡ್ತಾವ್ರೆ ಅಷ್ಟೇ, ಇನ್ಯಾವುದೂ ಇಲ್ಲ.
ಓಕೆಣ್ಣ, ಹೇಳಿ ಸರ್ ಬೇಗ.
ಕೆರ್ನಾಡ್ ತಾಲೂಕು ಸರ್, ಕೆರ್ನಾಡ್ ತಾಲೂಕಿಂದ ಬಂದಿರೋದು ಬಸವರಾಜ ಆ ರವಿಶಂಕರ್ ಕಡೆಯಿಂದ.
ಹಾಂ, ರವಿಶಂಕರ್. ಹಾಂ,
ನಮ್ಮ ಯುವಕರು ಈಗ ಜನಪ್ರಿಯ ಶಾಸಕರಾಗಿದ್ದಾರೆ.
ಹ್ಮ್
ಆ, ರವಿಶಂಕರ್ ಒಳ್ಳೆ ಅಭಿವೃದ್ಧಿ ಕೆಲಸ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಯುವಕರಾದ್ರೂ ಒಳ್ಳೊಳ್ಳೆ ಅನುದಾನಗಳ ತಂದು ಮಾಡ್ತಿದ್ದಾರೆ.
ಹ್ಮ್ ಹ್ಮ್ ಮಾಡಬೇಕು.
ಇನ್ನು ಮುಂದೆನೂ ಮಾಡ್ತಾರೆ ಮಾಡ್ತಾರೆ ಮಾಡ್ತಿದ್ದಾರೆ ನಮ್ಮ ಸ ಓಕೆ ಓಕೆ ಸರ್.
ಹಾಂ, ಓಕೆ. ಹ್ಮ್ ಓಕೆ, ಆಯ್ತು ಆಯ್ತು, ಓಕೆ, ಅದು ಮಾಡ್ತಾ ಇದ್ರ ಸರ್. ಓಕೆ, ಫೈನ್, ಆಯ್ತಣ್ಣ.
ಈಗೆಲ್ಲ ಶಾಸಕರಿಗೂ ಐವತ್ತು ಕೋಟಿ ಕೊಡ್ತಾವ್ರೆ ಸರ್.
ಏನ ಹಾಂ ಇವತ್ತು?
ಐವತ್ತು ಕೋಟಿ ಶಾಸಕರಿಗೆಲ್ಲ ಕೊಡ್ತಾವ್ರ ನೋಡಿ. ಹಾ, ಈಗ ಕೊಡ್ತಾರ ನೋಡಿ, ಐವತ್ತು ಕೋಟಿ ಒಬ್ಬೊಬ್ರಿಗೆ ಐವತ್ತು ಕೋಟಿ.
ಹಾಂ, ಓಕೆ, ಡನ್. ಓಕೆ ಅಣ್ಣ. ಏನಣ್ಣ?
ಏನು ಮಾತಾಡಿ ಅಂದ್ರೆ ನಿಮ್ ಕೈ ಕೊಡಲ್ಲ, ಮಾತಾಡಿ ಅಲ್ಲಿ.
ಬಿಡೋಣ ಬಿಡೋಣ.
ಹಲೋ, ಏನು ಮಾತಾಡಿ.
ಏನಣ್ಣ, ಬೇಗ ಹೇಳಣ್ಣ.
ಹಾಂ, ಮಾತ್ ಮಾತಾಡ್ತೀನಿ.
ಹಾಂ, ಮಾತಾಡೋಣ ಬೇಗ.
ನಾವು ಹುಣಸೂರು ತಾಲೂಕು ಸಿಂಗರಮಾನಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಸಿದ್ದ ಸಿದ್ದೆ ಅಂತೇಳಿ.
ಹಾಂ,
ಇಡೀ ಇದರಲ್ಲೇ ಕರ್ನಾಟಕದಲ್ಲೇ ನಮ್ಮ ಸಿದ್ದರಾಮಯ್ಯ, ನಮ್ಮ ಮಲ್ಲಿಕಾರ್ಜುನ ಖರ್ಗೆ, ಇವರು ಎಂತ ಮುಖ್ಯ D K Shivakumar, H C ಮಾಧವಪ್ಪನವರು ಸರ್ಕಾರದಲ್ಲಿ ಏನು ಮಾಡಬೇಕು, ಐದು ವರ್ಷದ ಕಾರ್ಯಕ್ರಮನ ಜಾರಿ ತಂದು ಯಾವುದೇ ಸರ್ಕಾರ, ಬಿ ಜೆ ಪಿ ಸರ್ಕಾರ, ದಳ ಸರ್ಕಾರ ಮಾಡಿಲ್ಲ.
ಡಿ ಕೆ ಶಿವಕುಮಾರ್. ಹಾಂ ಹಾಂ ಹ್ಮ್ ಹ್ಮ್
ಕಾರಣದಿಂದ ಇವತ್ತು ಯಾವುದೇ ಜನಾಂಗಕ್ಕೆ ನೋವನ್ನ ಪ್ರತಿಯೊಂದು ಉಂಟು ಮಾಡಿಲ್ಲ.
ಹಾಂ,
ಇವತ್ತು ಭದ್ರವಾದಿ ಸೂಕ್ತವಾಗಿ ನಡೆಸ್ಕೊ ಹೋಗೋದ ಸರ್ಕಾರ ಸಿದ್ದರಾಮಯ್ಯ ಸರ್ಕಾರ. ನಮ್ಮ ಕರ್ನಾಟಕದಲ್ಲಿ ಮುಂದೆ ಇರಪ್ಪ ಮುಂದೆ ಅಭಿವೃದ್ಧಿ ಕಾರ್ಯಕ್ರಮಕ್ಕೆ ನಮ್ಮ ಹುಣಸೂರು ತಾಲೂಕಿನ ಮಂಜಣ್ಣವರು ಅಷ್ಟೇ ಕೆಲಸನ ಕಾರ್ಯಕ್ರಮ ಮಾಡಿ ಜಾರಿ ತಂದು ಅಭಿವೃದ್ಧಿ ಮಾಡ್ತಾವ್ರೆ.
ಓಕೆ ಓಕೆ ಅಣ್ಣ, ಆಯ್ತು. ಹಾಂ,
ಬಿ ಜೆ ಪಿ ಸರ್ಕಾರ, ದಳ ಸರ್ಕಾರ ಯಾವುದು ಮಾಡಿಲ್ಲ.
ಅದು ಮತ್ತೆ ಬರಬೇಕಾ ಕಾಂಗ್ರೆಸ್? ಮತ್ತೆ ಬೇಕಾ?
ಮುಂದೆ ಕಾಂಗ್ರೆಸ್ಸು ಬರಬೇಕು.
ಬಿ ಜೆ ಪಿ ಅವರು ಸಿದ್ದರಾಮಯ್ಯ ಒಂದು ತಿಂಗಳು ನಡೀಸಕ್ಕಾಗಲ್ಲ, ಐದು ಐದು ಇದು ಕೊಟ್ಟು ಅಂತ ಹೇಳಿದ್ರು ಸರ್.
ಹಾಂ
ಎಷ್ಟು ವರ್ಷ ಎಷ್ಟು ವರ್ಷ ಆಯ್ತು ಸರ್? ಎರಡನೇ ವರ್ಷ ಇದು, ಎರಡು ಎರಡನೇ ವರ್ಷ ಒಂದು ತಿಂಗಳು ನಡೀಸಕ್ಕಾಗಲ್ಲ ಅಂತ ಬಿ ಜೆ ಪಿ ಎಲ್ಲ ಹೇಳಿದ್ರು ಹೇಳಿದ್ರು.
ಹಾಂ, ಹೇಳಿದ್ರು. ಹಾಂ,
ಈಗ ಅವರೇ ತಿಳ್ಕಲಿ, ಐದು ಇದನ್ನು ಕೊಟ್ಟು ಸಿದ್ದರಾಮಯ್ಯ ಒಂದು ವರ್ಷ ಕುರ್ಚಿ ಅಳ್ಳಾಡಿದ್ರು ಸರ್.
ಓಕೆ. ಏನೋ ಕುರ್ಚಿ ಅಲ್ಲಾಡ್ತಿದ್ಯಂತಲ್ಲ?
ಡಿ ಕೆನೋ ಅವರು ಹಾ ನೋಡಿ ಸರ್, ಈಗ ಈಗ
ಮಾಧ್ಯಮ ಸೃಷ್ಟಿ ಅವೆಲ್ಲ ಬಿಜೆಪಿ
ಬನ್ನಿ.
ಇದನ್ನೇ ನೀವು ಇಟ್ಕೊಳ್ಳಿ.
ಬಿಜೆಪಿ ನೋಡಿ.
ನಿಮ್ಮ ಕ್ಷೇತ್ರಕ್ಕೆ ಸಾಕಷ್ಟು ಅನುದಾನ ಸಿಕ್ಕಿದ್ಯಾ?
ಹಾ, ತುಂಬಾ ತುಂಬಾ ಸಿಕ್ಕಿದೆ.
ಏನೇನಾಗಿದೆ ಹೇಳ್ಬಿಡಿ ಪಟ ಪಟ.
ನಮ್ಮ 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 ಕ್ಷೇತ್ರದಲ್ಲಿ ಸುಮಾರು ಒಂದು ಐನೂರು ಕೋಟಿಯಷ್ಟು ಕಳೆದ ವರ್ಷ ಈ ವರ್ಷದಿಂದ ಒಂದು ಐದು ಐದು ಐನೂರು ಕೋಟಿಯಷ್ಟು ಅನುದಾನ ಬಂದಿದೆ. ನಮ್ಮ ತಾಲೂಕಲ್ಲಿ ಹೆಚ್ಚಿನ ರೀತಿ ಅಭಿವೃದ್ಧಿ ನಡೀತಾ ಇದೆ. ನಮ್ಮ ಕಬಿನಿ ಸೇತುವೆ ಇರ್ಬೋದು, ರಸ್ತೆ ಇರ್ಬೋದು, ಇನ್ನು ಎಲ್ಲ ಹಲ ಹಲವಾರು ಹಳ್ಳಿಗಳ ರಸ್ತೆ ಎಲ್ಲ ರೀತಿಯಲ್ಲೂ ಚೆನ್ನಾಗಿ ಡೆವಲಪ್ ಆಗ್ತಿದೆ. ಇನ್ನು ಮುಂದೆ ನಾವು ಇನ್ನೂ ಮೂರು ವರ್ಷ ಹಾ ಸಾ ಹಾ ಬರುತ್ತೆ ಬರುತ್ತೆ ಖಂಡಿತ ಬಿಡಿ.
ಡೆವಲಪ್ ಆಗುತ್ತೆ. ಇನ್ನು ಮೂರು ವರ್ಷ ಸಾಕಷ್ಟು ಅನುದಾನ ಮತ್ತೆ ಬರುತ್ತೆ. ಇವತ್ತು ಹಣ ಬಿಡುಗಡೆ ಆಗ್ತಾ ಇದೆ, ಶಂಕುಸ್ಥಾಪನೆ ನಡೀತಾ ಇದೆ.
ಇವತ್ತು ಇವತ್ತು ನಮ್ಮ ನಮ್ಮ ಕ್ಷೇತ್ರಕ್ಕೆ ಹೆಚ್ಚು ಕಡಿಮೆ ಒಂದು ಇನ್ನೂರಿಂದ ಇನ್ನೂರ ಇನ್ನೂರೈವತ್ತು ಕೋಟಿ ನಮ್ಮ ಕ್ಷೇತ್ರಕ್ಕೆ ಅಂತಾನೆ ನಾವು ಅನುದಾನವನ್ನು ಮೀಸಲಿಡ್ತಿದ್ದಾರೆ. ಅದಕ್ಕೋಸ್ಕರ ನಾವು ನಮ್ಮ ಸಿ ಎಂ ಸಾಹೇಬರಿಗೆ ತುಂಬ ಹೃದಯದಿಂದ ಧನ್ಯವಾದಗಳನ್ನು ಹೇಳ್ತೀವಿ ನಾವು.
ಡನ್. ನಿಮ್ಮ ಹೆಸರು?
ರಾಜೇಂದ್ರ ಪ್ರಸಾದ್, ಎಚ್ ಡಿ ಕೋಟೆ, ನಾಗನಹಳ್ಳಿ ಅಂತ.
ಏನಾಗಿರೋ ಏನಾಗಿರೋ ನೀವು?
ನಾವು cooperative bank president.
Super, good luck. ಇವತ್ತು ಅನುದಾನ ಬಿಡುಗಡೆ ಆಗ್ತಿದೆ, ಮತ್ತಷ್ಟು ಡೆವಲಪ್ ಮಾಡಿಸ್ಕೊಳ್ಳಿ. ಗುಡ್.
ನಮ್ಮ ಹೆಸರು ಪಾಪಣ್ಣ ಅಂತ.
ಹೇಳಿ. ಹಾ
ನೋಡಿ, ನಮ್ಮ ಕಾಂಗ್ರೆಸ್ ಸರ್ಕಾರ ಅನ್ನೋದೇ ಜನಪ್ರಿಯ ಸರ್ಕಾರ, ಜನಪರವಾಗಿ ಸರ್ಕಾರ ಮಾಡ್ಕೊ ಬರ್ತಾ ಇದೆ. ಮೊದಲು ಕಾಂಗ್ರೆಸ್ ಸರ್ಕಾರ ಅನ್ನೋದಕ್ಕಿಂತ ಹೆಚ್ಚಾಗಿ ಜನಪರ ಸರ್ಕಾರ ಅಂತ ಕರೆಯೋಕ್ಕೆ ನಮಗೇನು ಅಭ್ಯಂತರ ಇಲ್ಲ.
ಹ್ಮ್
ಯಾವುದೇ ರೀತಿಲಿ ಸಿದ್ದರಾಮಯ್ಯ ಅವರು ಹೆಂಗೆ ಅಂತಂದರೆ, ಹಿಂದೆ ಇವರು ನಮ್ಮ ಯಾರು
ಕೆಲಸ ಆಗಿದ್ಯಾ ನಿಮ್ಮ ನಿಮ್ಮ ತಾಲೂಕಲ್ಲೆಲ್ಲ ಕೆಲಸ ಆಗಿದ್ಯಾ? ನಿಮ್ಮ ಹಳ್ಳಿಲಿ ಕೆಲಸ ಆಗಿದ್ಯಾ?
ನಮ್ಮ ತಾಲೂಕಲ್ಲಾಗ್ಬೋದು, ಹಳ್ಳಿಲಾಗ್ಬೋದು, ಈ ರಸ್ತೆ ಏನೇ ಇರ್ಬೋದು, ಕೆಲಸ ಕಾರ್ಯ ಆಗಿರ್ಬೋದು, ಕಾಂಗ್ರೆಸ್ ಸರ್ಕಾರ ಇದ್ದಾಗ ಏನು ಕೆಲಸ ನಡೆದಿತ್ತು ಅದೇ ಹೊರ್ತು ಬಿ ಜೆ ಪಿ ಸರ್ಕಾರದಲ್ಲಿ ಒಂದು ಗುಂಡಿನೂ ಮುಚ್ಚಕ್ಕಾಗಲಿಲ್ಲ.
ನಿಮ್ಮ ತಾಲೂಕಲ್ಲಿ ಶಾಸಕರ್ಯಾರು?
ನಮ್ಮ ತಾಲೂಕಲ್ಲಿ ಈಗ ಜೆ ಡಿ ಎಸ್ ಬಂದ್ಬಿಟ್ಟಿದೆ, ಅನಿವಾರ್ಯ ಕಾರಣ ದುಡ್ಡು ಹಂಚಿದ್ರು ಬಂದ್ಬಿಟ್ರು.
ಯಾವುದು
ಅದೇ
ಬಿಡಿ, ಎಲ್ಲಾರು
ಆಗಿಲ್ಲ,
ಕೆಲಸ ಕಾರ್ಯದಿಂದ ಬಂದಿಲ್ಲ, ಕೆಲಸ ಕಾರ್ಯದಿಂದ ಬಂದಿಲ್ಲ,
ಹಂಚಿದ್ದಾರೆ ಬಿಡಿ, ಅದು ಎಲ್ಲಾರು ಹಂಚಿದ್ದಾರೆ.
ಒಂದು ಕೆಲಸ ಆಗಿಲ್ಲ.
ದುಡ್ಡು ಹಂಚಿದ್ರು ಬಂದ್ರು. ಅಷ್ಟು ಬಿಟ್ರೆ ಇನ್ನು ಕೆಲಸ ಕಾರ್ಯ ಒಪ್ಕೊಂಡು ಅಥವಾ ಜನ ಒಪ್ಕೊಂಡು ಬಂದಿಲ್ಲ.
ಏನು ಕೆಲಸ ಮಾಡಿಸ್ತಾ ಇಲ್ವಾ? ಆಗ್ತಾ ಇಲ್ವಾ?
ಆ ಈಗ
ಇಲ್ಲ ಇಲ್ಲ,
ಆಗ್ತಾ ಇಲ್ವಾ?
ಎಲ್ಲಿ ಸರ್ಕಾರ ಇಲ್ಲ, ಕೆಲಸ ಆಗ್ತಾ ಇಲ್ಲ. ಸರ್ಕಾರ ಜೆ ಡಿ ಎಸ್ ಸರ್ಕಾರ ಇದ್ರೆ ಕೆಲಸ ಆಗ್ತಿತ್ತು. ಕಾಂಗ್ರೆಸ್ ಸರ್ಕಾರದ ಈಗ ಅನುದಾನ ಏನು ಕೊಡ್ತಾವ್ರೆ ಅದನ್ನು ಕೂಡ ಖರ್ಚು ಮಾಡ್ತಾ ಇಲ್ಲ.
ಓಕೆ.
ಅವ್ರಿಗೆ ಯಾರು ಬೇಕೋ ಅವ್ರಿಗೆ ಒಂದು ನಾಲ್ಕು ಜನಕ್ಕೆ ಗ್ರೂಪ್ ಮಾಡ್ಕೊಬಿಟ್ಟು ಕೊಟ್ಬಿಟ್ರೆ ಕೆಲಸ ಕಾರ್ಯ ನಡೀತದ?
ಹ್ಮ್ ಹ್ಮ್ ಓಕೆ ಓಕೆ.
ಕರಿಬೇಕು, ಜನ ಸಮ್ಮುಖ ಕರೆದು ಮಾಡಿಸ್ಬೇಕು.
ಇವತ್ತು ಸಾಧನಾ ಸಮಾವೇಶ ನಡೀತಾ ಇದೆ, ಸಾರ್ಥಕತೆ ಅನ್ಸುತ್ತಾ?
ಹ್ಞೂ, ಕಾಂಗ್ರೆಸ್ ಸರ್ಕಾರ ಇನ್ನು ಮೂರು ವರ್ಷ ಅವಕಾಶ ಇದ್ದ ಈಗ ನೋಡಿ ಐನೂರು ಸಾವಿರ ಕೋಟಿ ಖರ್ಚು ಮಾಡಿ ಪಾಪ ರೈತರು ಎಷ್ಟೋ ಕಡುಬಡ ಜನಕ್ಕೆ ಊಟ ಕೊಟ್ಟು ಅಕೌಂಟಿಗೆ ದುಡ್ಡು ಹಾಕಿ ಎಷ್ಟೋ ಜನ ನಾವು ಕಂಡ ಮಟ್ಟಕ್ಕೆ ಹಳ್ಳಿಲಿ ತುಂಬ ಉಪಯೋಗ ಆಗ್ತಾ ಇದೆ ಅದು.
ಇನ್ನು ಮೂರು ವರ್ಷ ಅವಕಾಶ ಇದೆ, ಇನ್ನೂ ಕೂಡ ಅದೇ ನಡೀ. ಓಕೆ, ಡನ್.
ಬೇರೆಯವ್ರು ಸಿಟಿಲಿರೋರು ಹೇಳ್ಬೋದು, ಸಿಟಿಲಿರೋರ್ಗೆ ನೋವು ನಲಿವು ಏನು ಅಂತ ಗೊತ್ತಿಲ್ಲ, ಆ ಉತ್ತಿ ಬೆಳೆದವನಿಗೆ ಮಾತ್ರ ಅನ್ನದ ಬೆಲೆ ಗೊತ್ತಿರೋದು.
ಹಾಂ, ಓಕೆ, ಫೈನ್.
ಹಂಗಾಗಿ ನಮ್ಮ ಕಾಂಗ್ರೆಸ್ ಸರ್ಕಾರ ಸುಭದ್ರ ತೃಪ್ತಿಯಾಗಿದೆ, ಸುಭದ್ರವಾಗಿ ಇರ್ತದೆ.
ಆಯ್ತು. ಇವಾಗ ಕಾಂಗ್ರೆಸ್ ಸರ್ಕಾರ ಖುಷಿ ಆಗಿದೆ ನಿಮ್ಗೆ? ಎರಡು ವರ್ಷ ತೃಪ್ತಿ ಆಗಿದೆ, ಇನ್ನು ಮೂರು ವರ್ಷ ಬರಬೇಕು.
ಇನ್ನೂ ಮೂರು ವರ್ಷ ಇರ್ತದೆ, ಮುಂದೆ ಹತ್ತು ವರ್ಷ ಇರ್ತದೆ.
ಐದು ವರ್ಷ ಕಾರ್ಯಕ್ರಮ.
ಸುಭದ್ರವಾಗಿರ್ತದೆ.
ಮಾಡಿದ್ದಾರೆ ಅವ್ರ ತಂದೆಗಿಂತ ಸಾಧನೆ ಮಾಡ್ಬಿಟ್ಟಿದ್ದಾರೆ ಸರ್ ಆಲ್ರೆಡಿ.
ಓಕೆ.
ಈಗ ಮಾಡಿ ಅವರು ಉತ್ತಮ ಸ್ಥಾನ ಪಡೆದು ಮತ್ತು ಮತ್ತೆ ಅವರು ಗೆಲುವ ಗೆಲ್ಲೋ ಚಾನ್ಸಸ್ ಇದೆ ಸರ್ ಹಂಡ್ರೆಡ್ ಪರ್ಸೆಂಟು.
ಐದು ವರ್ಷ ಗೆದ್ರು.
ಮತ್ತೆ ಅನಿಲ್ ಚಿಕ್ಕಮಾದು ಸರ್ ಅವ್ರ ತಂದೆಗೆ ಏನು ಸಾಧನೆ ಮಾಡಿಬಿಟ್ರು.
ಅನಿಲ್ ಚಿಕ್ಕಮಾದು.
ಮತ್ತೆ ಕೇಬಲ್ ಚಿಕ್ಕದಂಬೆಟ್ಟದ ರೋಡಲ್ಲಿ ಅದು ಐದು ವರ್ಷ ರೋಡ್ ಇಲ್ಲದೆ ಆಗದ ಪಕ್ಷದವರು ಸುಮಾರು ವಿಂಗಡಣೆ ಮಾಡ್ತಿದ್ರು. ಅದನ್ನು ಎದುರಿಸಿ ಅದ್ದೂರಿ ರೋಡನ್ನು ಈಗ ನಡೀತಾ ಇದೆ ಸರ್ ಕೆಲಸ.
ಓಕೆ.
ಮತ್ತೆ ಗದ್ದೆಗೆ ಹೋಗೋ ರೋಡ್ಗಳು, ಹೊಲಕ್ಕೆ ಹೋಗೋ ರೋಡ್ಗಳೆಲ್ಲ ಡಾಂಬರೀಕರಣ ರೋಡ್ ಆಗ್ತಾ ಇದಾವೆ. ಕಾವಲಿ ರೋಡ್ಗಳೆಲ್ಲ ಸೂಪರ್ ಆಗಿದೆ ಈಗ. ಆಗ ಗದ್ದೆಗೆ ನೀರು ಬರ್ತಾ ಇರಲಿಲ್ಲ. ಆಮೇಲೆ ಸುಮಾರು ಸಾಧನೆಗಳನ್ನ ಇಡೀ ಕೋಟೆ ತಾಲೂಕು ಸರಗೂರು ಭಾಗದಲ್ಲಿ ಕೆಲಸಗಳನ್ನ ಮಾಡಿದ್ದಾರೆ ಸರ್ ಅವರು, ಮಾಡಿದ್ದಾರೆ ಸರ್.
ಮಾಡಿದ್ದಾರೆ.
ನಾವು ಕೆ ಬೆಳ್ತೂರಿಂದ
ಸಮ ಸಾಧನೆಗೆ ಬಂದಿರೋದು. ಅನಿಲ್ ಚಿಕ್ಕಮಾದವ್ರ ಬಗ್ಗೆ ಮಾತಾಡಬೇಕಾದ್ರೆ ಜನಗಳು ಕೆಲವರು ಆಗದೆ ಇದ್ದವರು ಅಪಪ್ರಚಾರ ಮಾಡ್ತಾರೆ, ಏನೇನೋ ಇಲ್ಲದೆ ಹೋದದ್ದೆಲ್ಲ ಪ್ರಚಾರ ಮಾಡ್ಕೊಂಡು ಇವ್ರು ಹಂಗೆ ಮಾಡೋರೆ ಹಿಂಗೆ ಮಾಡೋರೆ. ಇವಾಗ ಸರ್ ಕೇಬಳ್ತೂರು, ಎಚ್ ಡಿ ಕೋಟೆ ತಾಲೂಕು, ಸರಗೂರು ತಾಲೂಕು ಎರಡೂ ಸೇರಿ
ಸಾಕು ಬಿಡೋಣ, ನಾನು ಕಳಿಸ್ಕೊಡ್ತೀನಿ.
ಎರಡು ಎರಡು ವರ್ಷ ಈಗ ಎರಡು ಸ ಎರಡು ಬಾರಿ ಗೆಲ್ಸಿರೋದು, ಎರಡು ಬಾರಿ ಗೆಲ್ಸಿರೋದು.
ಬಿಡೋಣ, ಕಳಿಸ್ಕೊಡ್ತೀನಿ.
ಇದು ನೆಕ್ಸ್ಟ್ ಮೂರನೇ ಬಾರಿ ಅನಿಲ್ ಚಿಕ್ಕಮಾದವರೇ ಖಂಡಿತ ನೂರಕ್ಕೆ ನೂರು ಪರ್ಸೆಂಟ್ ಅವರೇ. ಕೇಬಲ್ ಮಾದಾಪುರ ಟು ಕೇಬಳ್ತೂರು ಹಾಂ ರಸ್ತೆ.
ಮತ್ತೆ ಓಕೆ, ಅಂದ್ರೆ ಕಾಂಗ್ರೆಸ್ ಪಕ್ಷ ಅಷ್ಟೊಂದು ಅನ್ನನ ಅನುದಾನ ತಂದು ಕೆಲಸ ಮಾಡ್ಸಿದ್ದಾರೆ.
ಹೌದು ಸರ್, ನಮ್ಮ ಕೋಟೆ ತಾಲೂಕಲ್ಲಿ ಹಾಂ ಚೆನ್ನಾಗಿ ಮಾಡೋರೆ ಕೆಲಸಗಳನ್ನ.
ಯಾವ ಎಮ್ ಎಲ್ ಎಗಳು ಮಾಡಿಲ್ಲ ಸರ್ ಇಲ್ಲಿವರೆಗೆ. ನಮ್ಮ ನಲವತ್ತು ವರ್ಷದ ಸಾಧನೆಯಲ್ಲಿ ಯಾವ ಎಮ್ ಎಲ್ ಎಗಳು ಮಾಡಿಲ್ಲ, ಆ ತರ ಸಾಧನೆ ಮಾಡ್ಬಿಟ್ಟಿದ್ದಾರೆ ಈಗ ಆಲ್ರೆಡಿ ಅವರು.
ಅವ್ರ ತಂದೆಯವರು ಅವ್ರ ತಂದೆ ಇದ್ಕಡೆಯಿಂದಲೇ.
ಹಾ,
ಇನ್ನು ಮುಂದೆ ಐದು ವರ್ಷ ಅವರೇ ಎಮ್ ಎಲ್ ಆಗ್ತಾರೆ, ಎಮ್ ಎಲ್ ಆಗ್ತಾರೆ, ಯಾರು ಬಂದ್ರು
ಅವ್ರ ಎಮ್ ಎಲ್ ಆಗ್ತಾರೆ.
ಅಷ್ಟು ಕೆಲಸ ಯಾರು ಮಾಡಿಲ್ಲ ಸರ್ ಸಿದ್ದರಾಮಯ್ಯನವರಷ್ಟು ನಮ್ಮ ಮೈಸೂರು ತಾಲೂಕಲ್ಲಿ ಯಾರು ಮಾಡಿಲ್ಲ, ಬೇಕಾದ್ರೆ ಕೇಳ್ಕಲಿ.
ಆಗಲ್ಲ.
ಕೊಡ್ತಾರೆ. T Bettahalli sir, T bait T Bettahalli T Bettahalli sir.
ಯಾಕೆ ಬಂದಿರೋದು?
ಸಿದ್ದರಾಮಯ್ಯ ಅವ್ರ ಫಂಕ್ಷನ್ಗೆ ಸರ್, ಸಮಾವೇಶಕ್ಕೆ ಬಂದಿದ್ದೀವಿ.
ಓಕೆ, ಏನ್ ಫಂಕ್ಷನ್ ಸಿದ್ದರಾಮಯ್ಯವ್ರದ್ದು?
ಐದ್ ಐದು ಗ್ಯಾರಂಟಿ ಯೋಜನೆದಲ್ಲಿ ಬಸ್ ಸೇಸಕತೆ ಇದರಲ್ಲಿ ಬಸ್ಗಳದು ಐನೂರು ಕೋಟಿಗೂ ಮೀರಿರೋದ್ರಿಂದ ಸಮಾವೇಶ ಮಾಡ್ತಿದಾರಲ್ಲ, ಅದಕ್ಕೆ ಬಂದಿದ್ದೀವಿ.
ಹಾ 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 ಖುಷಿ ಇದೆಯಾ?
ಖುಷಿ ಇದೆ ಸರ್.
ಹಾ, ಐದು ಗ್ಯಾರಂಟಿಗಳಲ್ಲಿ ಯಾವ ಗ್ಯಾರಂಟಿ ಯೂಸ್ ಮಾಡ್ಕೊತಾ ಇದ್ದೀರಾ ನೀವು?
ಎಲ್ಲ ಗ್ಯಾರಂಟಿನೂ ಯೂಸ್ ಮಾಡ್ತಾ ಇದ್ದೀವಿ ಸರ್, ಎಲ್ಲ ಗ್ಯಾರಂಟಿ ಬರ್ತಿದೆ ಸರ್, ಬರ್ತಿದೆ ಸರ್, ಅಷ್ಟೇ ಎಲ್ಲ ಬರ್ತಿದೆ ಸರ್, ಎಲ್ಲಾನು ಯೂಸ್ ಮಾಡ್ತಾ ಇದೀವಿ.
ಮಾಡ್ಕೋತಾ ಇದ್ದೀರಾ? ಫ್ರೀ ಕರೆಂಟ್ ಬರ್ತಿದ್ಯಾ? ಎರಡ್ ಸಾವಿರ ರೂಪಾಯಿ ಬರ್ತಿದ್ಯಾ? ಒಂದೆರಡು ತಿಂಗಳು ಲೇಟ್ ಆಗಿರ್ಬೋದು ಅಷ್ಟೇ ಇವಾಗ. ಓಕೆ, ಖುಷಿ ಇದೆಯಾ?
ಖುಷಿ ಇದೆ ಸರ್.
ಓಕೆ, ಮತ್ತೆ ಸಿದ್ದರಾಮಯ್ಯವ್ರು ಬರ್ಬೇಕಾ?
ಸರ್ ಮತ್ತೆ ಸಿದ್ದರಾಮಯ್ಯ ಅವರೇ ಗೆಲ್ಬೇಕು, ಸಿದ್ದರಾಮಯ್ಯ ಅವರೇ ಬರ್ಬೇಕು ಅಂತಿದೀವಿ ಸರ್.
ಹಾ, ಅವರೇ ಬರ್ಬೇಕು, ಅವರೇ ಬರ್ಬೇಕಾ ಅಜಯ್?
ಅವರೇ ಬರ್ಬೇಕು. ಹ್ಮ್, ಹೌದು, ಅವರೇ ಬರ್ಬೇಕು.
ಹಾ ಅಣ್ಣ, ಅಣ್ಣ ಹಿಡ್ಕೊಳ್ಳೋಣ ಅದು ಎಲ್ಲಾನು. ಹಾ, ಓಕೆ ಹೋಗಿ.
ಸಿದ್ದರಾಮಯ್ಯನವ್ರಿಗೆ ಸಿದ್ದರಾಮಯ್ಯನವ್ರಿಗೆ
ಹೇಳಣ್ಣ ಸಿದ್ದರಾಮಯ್ಯವ್ರಿಗೆ.
ಮಣ್ಣಿನ ಮಗು ಟಗರು ಸಿದ್ದರಾಮಯ್ಯನವ್ರಿಗೆ, ಟಗರು ಸಿದ್ದರಾಮಯ್ಯನವ್ರಿಗೆ, ಸಿದ್ದರಾಮಯ್ಯ ಅವ್ರು ಗೆಲ್ತಾರೆ, ಸಿದ್ದರಾಮಯ್ಯ ಅವ್ರಿಗೆ.
ನೆಕ್ಸ್ಟ್ ಇನ್ನು ಐದು ವರ್ಷ ಸಿದ್ದರಾಮಯ್ಯನವರು ಇರ್ತಾರೆ ಸರ್, ಖಂಡಿತ.
ಮತ್ತೆ
ಮಸ್ಟ್ ನೆಕ್ಸ್ಟ್ ಸಿದ್ದರಾಮಯ್ಯನೇ ಐದು ವರ್ಷ. ನೇನು ಮಾತ್ರ ನೆಕ್ಸ್ಟ್ ಪ್ರಧಾನಿ ಪಟ್ಟಕ್ಕೆ ಕಳಿಸ್ಬೇಕು ಅವ್ರನ್ನ. ಅವ್ರು ಮಾಡಿರೋ ಕೆಲಸ ಬಡವ್ರುಗಳಿಗೆ ಎರಡೆರಡು ಸಾವಿರ ಕತ್ತಿ ತಗೊಂಡು ಅವ್ರ ಅನ್ನ ತಿಂತಾರೆ ಸರ್. ಒಂದೊತ್ತು ತಿಂದ್ರೆ ಒಂದೊತ್ತು ಇರಲ್ಲ. ಎರಡ್ ಸಾವಿರ ಕೊಡೋದ್ರಲ್ಲಿ ಅವ್ರು ಊಟ ಮಾಡ್ಕೊಂಡು ಅವ್ರ ಒಂದೊಂದು ಜೀವನ
ರೇಟ್ ಜಾಸ್ತಿ ಆಗೋಯ್ತಂತಲ್ಲ, ಎರಡ್ ಸಾವಿರ ಕೊಟ್ಬಿಟ್ಟು.
ರೈ ಸರ್. ಇವ್ರು ಏನ್ ಮಾಡಿದಾರೆ ಸರ್? ಬಿಜೆಪಿಯವರು ಬಿಜೆಪಿಯವರು ಗೂಗಲ್ ಪೇ ಮಾಡಿ, ಫೋನ್ ಪೇ ಮಾಡಿ ಎಲ್ಲ ಬಡವರೆಲ್ಲ ಸುಲಿಗೆ ಮಾಡ್ತಾ ಕೂತವ್ರೆ.
ಹಾ,
ಹಾ, ಇವ್ರು ಮಾಡಿದ್ರು ಬಿ ಪಿ ಅದು ಆಳು ಮೂಳು ಅಂತ ಮಾಡಿದ್ರು.
ಓಕೆ, ಸರಿ ಅಣ್ಣ.
ಎಲ್ಲಾರು ಬಡವ್ರಿಗೆಲ್ಲ ತಿಂದಿ
ಇವತ್ತಿನ ಸಾಧನಾ ಸಮಾವೇಶ ನಿಜಕ್ಕೂ ಕೂಡ ಸಾರ್ಥಕ ಅಂತ ಅನ್ಸುತ್ತಾ?
ಸರ್. ಏನು ಆಗಲ್ಲ ಸರ್, ಬಡವರು ಸರ್ ಏನ್ ಮಾಡಕ್ಕಾಯ್ತದ ಸರ್ ಅವರು? ಈಗ ಜಿ ಎಸ್ ಟಿ, ಬೇಕರಿ ಅವರು ಆಳು ಮೂಳು ಎಲ್ಲರಿಗೂ ಮಾಡಿ ಹಾಕ್ಬಿಟ್ರು. ಈ ಗೂಗಲ್ ಪೇ ಆಯ್ತದೆ, ಫೋನ್ ಪೇ ಮಾಡಿದ್ರೆ ಗೂಗಲ್ ಪೇ ಮಾಡ್ಕೊಳ್ಳಿ ಅಂದ್ರು. ಅವರಿಗೆ ಐವತ್ತು ಸಾವಿರ ಎಪ್ಪತ್ತು ಸಾವಿರ ಏನ್ ಸರ್, ಎಪ್ಪತ್ತು ಸಾವಿರ ಎಂಬತ್ತು ಸಾವಿರ ಎಲ್ಲಿ ಕಟ್ತಾರೆ ಸರ್ ಬಡವರು?
ಓಕೆ.